ಆಹಾರದಲ್ಲಿ ಮಾತ್ರ ಇವುಗಳನ್ನ ತಪ್ಪಿಯೂ ಸಹ ಮೇಳಿಸಿಕೊಂಡು ಅಂದ್ರೆ ಜೋಡಿಸಿಕೊಂಡು ತಿನ್ಬೇಡಿ. ದಿನನಿತ್ಯ ಆಹಾರವನ್ನ ಸೇವಿಸುವಾಗ ಕೆಲವು ಪದಾರ್ಥಗಳನ್ನ ನಾವು ಕಲಿಸಿಕೊಂಡು ಅಥವಾ ಜೋಡಿಸಿಕೊಂಡು ಬೆರೆಸಿಕೊಂಡು ತಿನ್ನೋದು ಕೆಲವರಿಗೆ ರೂಢಿಯಾಗಿರುತ್ತೆ. ಆ ಪದಾರ್ಥಗಳನ್ನ ಹಾಗೆ ಜೋಡಿಸಿ ಅಥವಾ ಬೆರೆಸ್ಕೊಂಡು ತಿನ್ನಬಾರ್ದು ಅಂತ ಹೇಳ್ತಾರೆ. ಇನ್ನು ಆ ಪದಾರ್ಥಗಳು ಯಾವುವು ಅಂತ ನೋಡೋಣ. ಜೇನುತುಪ್ಪ ಮತ್ತು ತುಪ್ಪವನ್ನ ಮಿಶ್ರಣ ಮಾಡಿ ಸೇವಿಸಬಾರ್ದು. ಇವೆರಡು ಬೆರಕೆ ಮಾಡಿ ತಿನ್ನೋದ್ರಿಂದ ದೇಹಕ್ಕೆ ಸಾಕಷ್ಟು ಸಮಸ್ಯೆಗಳು ಒದಗಿ ಬರುತ್ತೆ. ಅಷ್ಟೇ ಅಲ್ಲದೆ ಇದು ತುಂಬಾ ವಿಷಪೂರಿತವಾದದ್ದು ಕೂಡ. ಇನ್ನು ಮೊಸರು ಮತ್ತು ಮಜ್ಜಿಗೆಯೊಂದಿಗೆ ಬಾಳೆಹಣ್ಣನ್ನ ಮಿಕ್ಸ್ ಮಾಡಿ ತಿನ್ನಬಾರ್ದು ಅಂತ ಹೇಳ್ತಾರೆ. ಹೌದು, ಇದರೊಂದಿಗೆ ಅಂದ್ರೆ ಮೊಸರು ಮತ್ತು ಮಜ್ಜಿಗೆಯೊಂದಿಗೆ ಬಾಳೆಹಣ್ಣನ್ನ ಮಿಕ್ಸ್ ಮಾಡಬಾರ್ದು. ಇನ್ನು ಅನ್ನದೊಂದಿಗೆ ಭೋಜನ ಮಾಡುತ್ತಿರುವಾಗ ಅನ್ನದ ಜೊತೆಗೆ ಕೆಲವರು ಹಣ್ಣುಗಳನ್ನ ಬೆರೆಸಿ ತಿಂತಾರೆ. ಹಣ್ಣುಗಳನ್ನ ಬೆರೆಸಿ ತಿನ್ನೋದ್ರಿಂದ ಅದರಲ್ಲಿರುವ ಪ್ರೋಟೀನ್ಸ್, ಮಿನರಲ್ಸ್ ಕಡಿಮೆ ಆಗುತ್ತೆ. ಹೀಗಾಗಿ ಅನ್ನದ ಜೊತೆಗೆ ಹಣ್ಣುಗಳನ್ನ ಬೆರೆಸಿ ತಿನ್ನಬಾರ್ದು. ಇನ್ನು ಯಾವುದೇ ತರಕಾರಿ ಇರಲಿ, ಅವುಗಳಿಂದ ಬೆಣ್ಣೆಯನ್ನ ಮಿಕ್ಸ್ ಮಾಡಿ ಕೂಡ ತಿನ್ನಬಾರ್ದು. ಇದು ಆರೋಗ್ಯಕ್ಕೆ ಮಾರಕ. ಇನ್ನು ಮೀನಿನ ಪಲ್ಯ ತಿಂದ ತಕ್ಷಣ ಮೊಸರಾಗ್ಲಿ ಅಥವಾ ಹಾಲಾಗ್ಲಿ ಕುಡಿಬಾರ್ದು. ಹಾಗೆ ತಿಂದ್ರೆ ಕುಷ್ಠವ್ಯಾಧಿ ಸೋಂಕುವ ಅವಕಾಶಗಳು, ಪ್ರಮಾದವೂ ಇರುತ್ತದೆ. ಇನ್ನು ಊಬಕಾಯಸ್ಥರು ಆದಷ್ಟು ಅಕ್ಕಿಯನ್ನ ಬಿಟ್ಟು ಗೋಧಿ, ಜೋಳ ಹೆಚ್ಚಾಗಿ ಸೇವಿಸಬೇಕು. ಇದರಿಂದ ನಿಮ್ಮ ಭಾರಿಕಾಯ ಇಳಿಯುತ್ತದೆ. ಇನ್ನು ಅಸ್ತಮಾ ರೋಗಿಗಳು ಟೊಮ್ಯಾಟೊ, ಕುಂಬಳಕಾಯಿ, ಮುಲ್ಲಂಗಿ ಇಂಥವುಗಳನ್ನ ಸೇವಿಸಬಾರ್ದು. ಆಹಾರದಲ್ಲಿ ಇರದಂತೆ ನೋಡಿಕೊಳ್ಬೇಕು. ಅಂತೆಯೇ ಇಂಥವರು ತಲೆಯನ್ನ ಹೆಚ್ಚಾಗಿ ತೇವವಾಗಿ ಇಟ್ಕೊಳ್ಳೋದು ಒಳ್ಳೆಯದಲ್ಲ. ಇನ್ನು ಅಲ್ಸರ್ನಿಂದ ಬಳಲುತ್ತಿರುವವರು ಆದಷ್ಟು ಖಾರವಾದ ಪದಾರ್ಥಗಳನ್ನ ತಿನ್ನಬಾರ್ದು. ಇನ್ನು ಚರ್ಮ ವ್ಯಾಧಿಗಳು ಇರುವವರು ಪಡವಲಕಾಯಿ, ಶೇಂಗಾ ಅಂದ್ರೆ ಹುರಿಕಡಲಿ, ಒಣಗಿದ ಮೀನ, ಅವರೆಕಾಯಿಗಳನ್ನ ತಿನ್ನಬಾರ್ದು. ಎಳ್ಳೆಣ್ಣೆಯಿಂದ, ಗೋಧಿಯಿಂದ ತಯಾರಿಸಲ್ಪಟ್ಟ ಯಾವುದೇ ಪದಾರ್ಥಗಳನ್ನ ಮಾಡಬಾರ್ದು. ಇನ್ನು ಮೊಣಕಾಲು ನೋವು, ಮಂಡಿ ನೋವು ಇರುವವರು ಮಾಂಸ, ಮೊಟ್ಟೆಯನ್ನ ಮುಟ್ಟಬಾರ್ದು. ಸೊ ಹೀಗಿದೆ ಫ್ರೆಂಡ್ಸ್, ನೀವು ನಿಮ್ಮ ದಿನನಿತ್ಯದ ಆಹಾರದಲ್ಲಿ ಈ ಕಾಂಬಿನೇಷನ್ ಜೊತೆಗೆ ಆಹಾರವನ್ನ ಸೇವಿಸಬಾರ್ದು. ಆದಷ್ಟು ಮಟ್ಟಿಗೆ ಈ ಸಲಹೆಗಳು ನೆನ್ಪಿಟ್ಕೊಂಡು ಪಾಲಿಸಿದ್ರೆ ನಿಮ್ಮ ಆರೋಗ್ಯ ನಿಮ್ಮ ಕೈಯಲ್ಲಿರುತ್ತೆ. ಯಾಕಂದ್ರೆ ಆರೋಗ್ಯ ಮಹಾಭಾಗ್ಯ.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ.